ಸಂಬಂಧಿಸಿ ಬಿಜೆಪಿ ಸಾಮಾಜಿಕ ಜಾಲತಾಣ ಪ್ರಮುಖ್ ಮನೆಗೆ ನುಗ್ಗಿ ಶಾಸಕ ಅಶೋಕ್ ರೈ ಅವರ ಬೆಂಬಲಿಗರಿಂದ ದಾಂಧಲೆ ನಡೆಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ತಾರಿಗುಡ್ಡೆಯಲ್ಲಿ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ಜಯಾನಂದ ಕೆ ಅವರ ಮನೆಗೆ ನುಗ್ಗಿ ದಾಂಧಲೆ ನಡೆಸಲಾಗಿದೆ. ಅನುದಾನ ಹಂಚಿಕೆ ವಿಚಾರದಲ್ಲಿ ಕಿರಿಕ್ ನಡೆದಿದ್ದು, ಪುತ್ತೂರು ಶಾಸಕರು ಅತಿ ಹೆಚ್ಚು ಅನುದಾನ ತಂದಿದ್ದಾರೆ ಅನ್ನೋ ಕುರಿತು ಸ್ಪಷ್ಟನೆ ನೀಡುವಂತೆ ಬಿಜೆಪಿ ಕಾರ್ಯಕರ್ತರು ಪೋಸ್ಟ್ ಹಾಕಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿ ಶಾಸಕ ಅಶೋಕ್ ರೈಯವರ ಬೆಂಬಲಿಗರೆನ್ನಲಾದ ತಂಡದಿಂದ ದಾಂಧಲೆ ನಡೆಸಲಾಗಿದೆ ಎಂದು ಆರೋಪಿಸಲಾಗಿದೆ. ರೌಡಿ ಶೀಟರ್ ಪ್ರಜ್ವಲ್ ರೈ ಮತ್ತು ಕಾಂಗ್ರೆಸ್ ಬೆಂಬಲಿಗರು ಬಿಜೆಪಿಯ ಜಯಾನಂದ ಕೆ ಅವರ ಮನೆಗೆ ನುಗ್ಗಿ ಚೆಂಡೆ ವಾಳಗದ ಮೂಲಕ ಕಾಂಗ್ರೆಸ್ನ ಅನುದಾನದ ಬ್ಯಾನರ್ ಹಿಡಿದು ಬಂದ ತಂಡ ದಾಂಧಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಘಟನೆ ಬಗ್ಗೆ ಪುತ್ತೂರು ನಗರ ಬಿಜೆಪಿಯಿಂದ ಖಂಡನೆ ವ್ಯಕ್ತವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಅನುದಾನದ ಬ್ಯಾನರ್ ಹಿಡಿದು ನೀತಿ ಸಂಹಿತೆ ಉಲ್ಲಂಘಿಸಿದೆ ಎಂದು ಬಿಜೆಪಿ ಆರೋಪಿಸಿದ್ದು, ಘಟನೆ ಕುರಿತು ಪುತ್ತೂರು ನಗರ ಠಾಣೆಯಲ್ಲಿ ಮೊಕದ್ದಮೆ ದಾಖಲಿಸಲಾಗಿದೆ.
ಇದು ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿ.
ಅವು ಅವು ಕೇಂದ್ರ ಸರ್ಕಾರದ ಈ ಯೋಜನೆ
ಕೇಂದ್ರ ಸರ್ಕಾರ ಯಾನ್ ಮಾಡ್ತಾರೆ?
ಅನುಷ್ಠಾನ ಅನುಷ್ಠಾನ ಏನ ಮನ್ಪ ಯೋಜನೆ ಏರ್ನ ಯೋಜನೆ ಏರ್ನ ನಿಕ್ಕ ಸೀಮೆ ಬರ್ತದೆ ಮೂರು ಸೀಮೆ ಈ
ಸರಿ, ಯೋಜನೆ ಈರು ದಾದ ಪನ್ಪರು. ಆಹಾ, ಎಂಚ ಬಂಡರು ಈರು ಆಂಡ್ ಸರಿ, ಈರ ಬಾಕಿ ಈರು ಬಂಡರು ಬೇಲೆನೆ ಆಪುಜಿ ಮಾರ್ರೆ. ದುಡ್ಡು ಎಂಚ ಬಂಡರು ಈರು? ಈರು ಎಂಚ ಬಂಡರು ಈರಿಗೆ ಪುತ್ತೂರುದಾರಿಗೆ ತೋಜ ದಾನ ತೋಜ ಈ ಆತ ಬಾಡ್ಬಾರೆ ಗುಂಡ್ರೋ
ಈ ಯಾನ್ ಬರೀ ಒಂದು ಈ ಯಾನ್ ಅಂತ ಬರೀ ಒಂದು ಅಕ್ಷರ ತೋಜಲೆ ಒಂದು ಆಯ್ತಾ ಆಯ್ತು ಬನ್ನಿ.
ಜಿಲ್ಲಾ ಪಂಚಾಯತ್ ಅನುದಾನ ಕೇಂದ್ರ ಸರ್ಕಾರದನ ಮತ್ತೆ ರಾಜ್ಯ ಸರ್ಕಾರದ?
ತಾಲೂಕು ಪಂಚಾಯತ್ ಅನುದಾನ ಇರ್ಲ
ತಾಲೂಕು ಪಂಚಾಯತ್ ಅನುದಾನ
ಅತ್ತೆ ಎಂತ ಇಚ್ಚಿನ ಸಾವಿರದ ನೂರು ಅವ ಪಕ್ಕ ನಿಖಿಲ್ ಮಂತ್ರ ನಿಖಿಲ್ ಮಂತ್ರದ ಆಯ್ತಾ?
ಸಾ ಈರು ಸಾವಿರದ ನೂರು ಕೋಟಿ ಮೆನ್ಷನ್ ಮಂತ್ ಮಂತಿಜಾರು ಗೊತ್ತಾಂಡೆ. ಈರು ಪಂತನೆ ದುಡ್ಡು ಬತ್ತಿಜ್ಜಿಂದು ದಾಯ್ತ ಪಂತನೆ ಸಾವಿರದ
ಸಾವಿರದ ಸಾವಿರದ ನಾಲ್ನೂರು ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ.
ಕಾಂಗ್ರೆಸ್ ಈ ಫೇಸ್ಬುಕ್ ಬರೈನೆ ಗೊತ್ತ,
ನಾನೂರ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ
ಒಂದೂವರೆ ಕೋಟಿ ಸೆಂಟ್ರಲ್
ಫೇಸ್ಬುಕ್ ಬರೈನೆ ಗೊತ್ತ.
ಸೆಂಟ್ರಲ್ ಈನ ಬಾಕಿದ ಗ್ರಾಮ ಬರ್ತದೆ, ಈನ ಬೆಳ್ತಂಗಡಿ ಹೊರಡಿತು, ಈನ ಗಂಟೆಲ ಹೊರಡಿತು.
ಸೆಂಟ್ರಲ್ ಎಲ್ಲಿ?
ದಾಯ
ಓಯ್ ಇಂದೇ ಓಯ್ ಓ ಓ ಅಣ್ಣ ಇಲ್ಲಡ ಬರ್ತದ ಆಯ್ತಾ ನಿಗಲ ಆಯ್ತಾ ನಿಗಲ ಗೋಡೆಗೆ ನಿಗ ಫೇಸ್ಬುಕ್ ಅಲ್ಲೇ ಪಾತಿರ್ಲ ಮರೆ ಮೂಲ ಆಯ್ತಾ ನಿಗ್ಲೆಗೆ ಅಧಿಕ ಬಸಂಗ ಪಾತೇರ ಹೊಡ್ಚೆ ಮೂಲ ಬರ್ತದೆ ಗೊತ್ತಾಡತ್ತ.
ಬತ್ತಿಜಿ ಫೇಸ್ಬುಕ್ ನೋಡಿ ಬರಪಣೆ ಧರ್ಮಗುಂಡ ಬರಪಣೆ ಪಂಡಿಚಾಟಿ ಆಫೀಸ್ ಬಲ ಅಂದು ಆಫೀಸ್ ಆಫೀಸ್ ಬಲ ಅಂದು
ಹಾ
ಬತ್ತಾನೆ ಬೈಗ ಆಫೀಸ್ಗೆ.
ಏಕೆ?
ಏ ಹೆಂಗೆ ಅಂತ ಹೆಚ್ಚಿನ ಗಾಳಿ ಫೇಸ್ಬುಕ್ ಬರಪಣೆ ಗೊತ್ತಾನದ ಅನುದಾನ ಬರ್ತದೆ ಮಂತದ ಬೇಲೆ ಓಲ್ದಿ ಹೊಡಿತದ ಊರಿಗೆ ಬೇಲೆ ಒಂದು ಗೊತ್ತಲ್ಲ ಒಕ್ಕಡೆ ಬಂದ್ಬಿಡ್ಚಿ ಫೇಕ್ ನ್ಯೂಸ್ ಮನ್ಪೊಡ್ಚಿ ಗೊತ್ತನದ.
ನಮ್ಮ ಇದೇ ಕಾತಿ ಒಂದು ಒಲಿಯವರ ಮಾರ್ಲೆ ಆಗ್ಲ ಬರುವಂತ ಆಗ್ಲ.
ಏಳು ಮಂತು ಪಾತ್ರ ಒಂದು ಏರು ಇಲ್ಲ, ಒಂದು ಏರು ಇಲ್ಲ, ಇಲ್ಲ ಏರು ಚಾನಲ್ ನೆಂಚಿನು ನೆಂಚಿನು ನೆಂಚಿನ ಸಾರ್ವಜನಿಕ ಒಂದು
ಏಳವನು ನೀನಡೆ ಮನ್ಪಡೆ ನೀ ಏನು ಇಲ್ಲ ಅದೇ ಅದೇ ಎಂಚಿನ ಎಂಚಿನ ಸಾರ್ವಜನಿಕ ಫೇಸ್ಬುಕ್ ಸಾರ್ವಜನಿಕ ಎಂಚ ಬರ ಬೇಲೆ
ಒಂದು ನಿಮಿಷ ಫೋನ್ ಕೊರಿಂಚು
ಫೋನ್ ಮನ್ಪೋ ಮನ್ಪೋ ಈ ಫೇಸ್ಬುಕ್ ದಾಯಿ ಪೊಕ್ಕಡೆ ಬರೋಡು.
ಬರಂಚು ಬರು ಎನ್ನ ಫೋನ್ ಕೊರಿಯ, ಎನ್ನ ಫೋನ್ ಕೊರಿಯ,
ಏರ್ಲ ಏರ್ಲ ಬಿಟ್ಟಿ ಮುಡ್ದಿಗೆ ಹಾ ಎಂಕುಲ.
ಎನ್ನ ಫೋನ್ ಕೊರಿಯ, ಫೋನ್ ಕೊರಿಯ.
ಫೋನ್ ಚೋರು ಮಾರ್ಲು ಇಲ್ಲ ಆಗ್ಲೇಗ ಒಂಜನ ಆತೊಂಜಿ ಗಾತಿಗೆ ಅಟ್ಟನಾಗ್ಲೆ.
ಎಸ್, ಹೇಳಿ, ಏನಾಯಿತು?
ನಾನು ದಕ್ಷಿಣ ಕನ್ನಡ ಜಿಲ್ಲಾ ಸಾಮಾಜಿಕ ಜ ಜಾಲತಾಣ ನಿರ್ವಹಣಾ ತಂಡದಲ್ಲಿ ಒಂದು ಓರ್ವ ಸದಸ್ಯನಾಗಿದ್ದೆ. ಇವತ್ತು ಬೆಳಿಗ್ಗೆ ಸಾರಿ ಇವತ್ತು ಸಂಜೆ ನಾಲ್ಕರಿಂದ ನಾಲ್ಕೂವರೆಯಿಂದ ಐದು ಗಂಟೆಯ ಒಳಗಡೆ ಒಂದಿಷ್ಟು ಜನ ನಮ್ಮ ನನ್ನ ಮನೆಗೆ ಅಕ್ರಮ ಪ್ರವೇಶಗೈದು ಬೆ ಜೀವ ಬೆದರಿಕೆ ಒಡ್ಡಿದ್ದಾರೆ. ಆ ಆ ಪ್ರಕಾರವಾಗಿ ನಾನು ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಿಸಿದ್ದೇನೆ.
ಯಾವ ಕಾರಣಕ್ಕೆ ಕೊಟ್ಟಿರುವಂಥದ್ದು ಜೀವ ಬೆದರಿಕೆ? ಏನು ವಿಷಯ ಏನು?
ಯಾವ ಅದು ಫೇಸ್ ಬಿ ಜೆ ಪಿ ಪರ ಬರೀತಿದ್ದೇನೆ ಅನ್ನುವ ಉದ್ದೇಶಕ್ಕೆ ಅಷ್ಟೇ.
ಹ್ಞೂ. ಅವರು
ಎಲ್ಲ ಅವ್ಯಾಚ ಸ್ವಲ್ಪ ಅವ್ಯಾಚ ನೀನು ಬ ಫೇಸ್ಬುಕ್ ಇದು ಫೇಸ್ಬುಕ್ಕಲ್ಲಿ ಬಾರಿ ಬರೀತೀಯಾ, ಭಾರಿ ಪ್ರಶ್ನೆ ಮಾಡ್ತೀಯಾ, ಈ ಥರ ಎಲ್ಲ ಬ ಈ ಈ ಥರ ಕೆಲವು ಪ್ರಶ್ನೆಗಳನ್ನು ಎತ್ತಿ ಎತ್ತಿಕೊಂಡು ನನ್ನ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾ ವೈಯಕ್ತಿಕವಾಗಿ ದಾಳಿ ಮಾಡಿದ್ದಾರೆ.
ಯಾರು ಯಾರು ಯಾರಂತ ಏನಾದರೂ ಗೊತ್ತಾ?
ಆ ಒಬ್ಬರದ್ದು ಮಾತ್ರ ಪರಿಚಯ ಇದೆ, ಯಾಕೆಂದರೆ ಈ ಒಂದೇ ಕೂಡ ಒಬ್ಬರದ್ದು ಪರಿಚಯ ಇದೆ ಅದರಲ್ಲಿ. ಪ್ರ ಪ್ರಜ್ವಲ್ ರೈ ಏನೋ ಎಂದು ಹೆಸರಿನವರು, ಫೇಸ್ಬುಕ್ ಮೂಲಕ ಪರಿಚಯ ಅಷ್ಟೇ.
ಹ್ಞೂ. ಸಂಘಟನೆಯಲ್ಲಿ ಇದ್ದಾರೆ ಅವರು ಮತ್ತೆ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ. ವೈಯಕ್ತಿಕ ಪರಿಚಯ ನನಗಿಲ್ಲ ಯಾರ್ದು, ಫೇಸ್ಬುಕ್ ಮುಖಾಂತರ ಮಾತ್ರ ಪರಿಚಯ ಇರೋದು, ಯಾರು ಅಂತ ಗೊತ್ತಿಲ್ಲ.
ಬಟ್ ಯಾರಂತ ಗೊತ್ತಿಲ್ಲ ಅಷ್ಟೇ.
ಹೆಸರು ಮಾತ್ರ ಒಂದು ಹೆಸರು ಮಾತ್ರ ಗೊತ್ತುಂಟು.
ಅವರು ಹೇಗೆ ಇದು ಬಂದದ್ದು ಹೇಗೆ ಅವರು?
ಹಾಂ, ನನ್ನ ಮನೆಗೆ ಈ ಸಿಂಗಾರಿ ಮೇಳದೊಂದಿಗೆ ಈ ಚಂಡೆ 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 ಹೊಡೆದುಕೊಂಡು ಇವತ್ತು ಮಧ್ಯಾಹ್ನ ಸಂಜೆ ನಾ ನಾಲ್ಕು ನಾಲ್ಕೂವರೆಯಿಂದ ನಾಲ್ಕು ಸಾರಿ ನಾಲ್ಕೂವರೆ ಐದು ಗಂಟೆ ಒಳಗೆ ಬಂದು ನನ್ನ ಕಂಪೌಂಡ್ನೊಳಗೆ ಬಂದು, ನೀನು ಬಿ ಜೆ ಪಿ ಬಗ್ಗೆ ಭಾರಿ ಬರೀತೀಯ, ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆ್ಯಕ್ಟಿವ್ ಇದ್ದೀಯಾ, ಈ ಥರ ಎಲ್ಲ ನಿಂದನೆ ಮಾಡಿ ಅವ್ಯಾಚ ಶಬ್ದಗಳಿಂದ ಬೈದು ನನ್ನನ್ನು ಇನ್ನು ಮುಂದೆ ಬರೆದರೆ ಜಾಗ್ರತೆ ಅನ್ನುವ ಅನ್ನುವ ಅರ್ಥದಲ್ಲಿ ಕೂಡ ಬೆದರಿಕೆ ಹಾಕಿ ಹೋಗಿದ್ದಾರೆ.
ನಿಮ್ಮ ಹೆಸರು?
ಜಯಾನಂದಕ್ಕೆ.
ಹೇಳಿ ಸರ್.
ಈ ದಿನ ಪುತ್ತೂರು ತಾರಿಗುಡ್ಡೆ ಸಮೀಪ ಸಮೀಪದ ನಮ್ಮ ಬೂತ್ನ ಅಧ್ಯಕ್ಷ ಜಯಾನಂದ್ ಅವರ ಮನೆಗೆ ಸಂಜೆ ಸುಮಾರು ನಾಲ್ಕು ನಾಲ್ಕೂವರೆಯ ಸಮಯಕ್ಕೆ ಏಕಾಏಕಿ ಒಂದು ಗುಂಪು ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಬ್ಯಾನರನ್ನು ಹಿಡ್ಕೊಂಡು ಅಲ್ಲಿಂದ ಚೆಂಡೆಗಳನ್ನು ಬಾರಿಸುತ್ತಾ ಅವರ ಮನೆಗೆ ಅಕ್ರಮ ಪ್ರವೇಶ ಮಾಡಿ ಅವರ ವೃದ್ಧ ತಾಯಿ ಮತ್ತು ಅವರ ಹೆಂಡತಿ ಮಕ್ಕಳು ಇರುವ ಸಮಯದಲ್ಲಿ ಮನೆಗೆ ಅಕ್ರಮ ಪ್ರವೇಶ ಮಾಡಿ ಅವರಿಗೆ ದಾಂಧಲೆ ಎಬ್ಬಿಸಿ ಅವರಿಗೆ ಜೀವ ಬೆದರಿಕೆಯೊಡ್ಡಿ ಗಲಾಟೆ ಮಾಡಿ ನಮ್ಮ ಜಯಾನಂದ್ ಅವರಿಗೂ ಕೂಡ ಜೀವ ಬೆದರಿಕೆ ಒಡ್ಡಿರ್ತಾರೆ. ಈ ಪ್ರಕರಣವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಹಾಗಾಗಿ ನಾವೀಗ ಪುತ್ತೂರು ಟೌನ್ ಸ್ಟೇಷನಲ್ಲಿ ಜಯಾನಂದರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಮಗೆ ಇನ್ಸ್ಪೆಕ್ಟರ್ ಅವರು ಸರಿಯಾಗಿ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಕೂಡಲೇ ಇಂಥ, ಅದು ಅಲ್ಲದೆ ಈಗ ಚುನಾವಣಾ ನೀತಿ ಸಂಹಿತೆ ಇರುವಂಥ ಕಾಲದಲ್ಲಿ ಬ್ಯಾನರನ್ನು ಪ್ರದರ್ಶಿಸುವುದು ಅದು ಕೂಡ ನೀತಿ ಸಂಹಿತೆಗೆ ಉಲ್ಲಂಘನೆ ಆಗಿರುತ್ತದೆ. ಹಾಗೆ ನಮ್ಮ ಆ ಕಾರ್ಯಕರ್ತನ ಮನೆಗೆ ಹೋಗಿ ಈ ರೀತಿಯಾಗಿ ದೌರ್ಜನ್ಯ ಎಸಗಿದ್ದನ್ನು ನಾವು ಖಂಡಿತ ಅದನ್ನು ಖಂಡಿಸ್ತೇವೆ. ಕಾನೂನು ಪ್ರಕಾರ ಅದಕ್ಕೆ ಯಾವುದೇ ಕ್ರಮವನ್ನು ಕೈಗೊಳ್ಳುವಲ್ಲಿ ನಾವೆಲ್ಲರೂ ಪಕ್ಷ ಅವರ ಜೊತೆ ನಿಲ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪಕ್ಷದಲ್ಲಿ ಅವರು ಏನಾಗಿದ್ದಾರೆ ಅವರು?
ನೂರ ಮೂವತ್ತೊಂಬತ್ತಲ್ಲ ನಮ್ಮ ಸೋ ಜಿಲ್ಲೆಯ ಸೋಷಿಯಲ್ ಮೀಡಿಯಾದ ಗ್ರೂಪಿನ ಸದಸ್ಯ ಆಗಿದ್ದಾರೆ ಹಾಗೂ ನಮ್ಮ ಬೂತ್ ಅಧ್ಯಕ್ಷ ಕೂಡ ಆಗಿದ್ದಾರೆ.
ಸೋಷಿಯಲ್ ಮೀಡಿಯಾ ಯಾವ ವಲಯದ ಬೂತ್ ಅಧ್ಯಕ್ಷ?
ಬೂತ್ ನೂರ ಮೂವತ್ತ ಒಂಬತ್ತಲ್ಲ, ಈಗ ನೂರ ಮೂವತ್ತೊಂಬತ್ತು ಬೂತಿನ ಅಧ್ಯಕ್ಷರಾಗಿದ್ದಾರೆ ಜಯಾನಂದ.